ಹಾಯ್ ಅಲ್ವನ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿ ಅಕ್ಕಂದಿರ ಸತ್ಯವನ್ನ ಬಟಾಬಾಯಿ ಮಾಡ್ತಿದ್ದಾರೆ. ಹಾಗಿದ್ರೆ ಈ ಒಂದು ವಿಷಯ ದತ್ತಾಬಾಯಿಗೆ ಗೊತ್ತಾಗತ್ತಾ? ಅಕ್ಕಂದಿರ ವಿರುದ್ಧ ಸಿಡಿದೇಳ್ತಾನ ದತ್ತು? ಏನಾಯ್ತು, ಏನ್ ಕತೆ? ದೃಷ್ಟಿಯ ಹೊಸ ಯುದ್ಧ ಶುರುವಾಗಿದೆ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಕೂಡ ಇಲ್ಲಿ ಎಲ್ಲವೂ ಕೂಡ ಶರು ಅನ್ಕೊಂಡಾಗ ಆಗ್ತಿದ್ಯಾ ಅಂತ ಅನ್ಕೊಂಡ್ರೆ ನಿಜವಾಗ್ಲೂ ಕೂಡ ಶರು ಅನ್ಕೊಂಡಾಗೆ ಯಾವುದು ಕೂಡ ಆಗ್ತಿಲ್ಲ. ಆಕೆ ಮದುವೆ ದಿನ ದೃಷ್ಟಿಯನ್ನ ಮನೆಯಿಂದ ಓಡಿಸ್ಬೇಕು, ದತ್ತನ ಬದುಕಿಂದ ಆಕೆಯನ್ನ ದೂರ ಓಡಿಸ್ಬೇಕು, ದತ್ತಾನೇ ಅವಳನ್ನ ಮನೆಯಿಂದ ಹೊರ ದಬ್ಬೋ ಹಾಗೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಇಂಪನ ಬಳಸ್ಕೊಂಡು ಇಂಪನ ಮದುವೆ ಬಿಟ್ಟು ಓಡೋಗೋದಕ್ಕೆ ಕಾರಣ ಅವಳ ಪ್ರೀತಿ ಹುಡುಗನ ಜೊತೆ ಓಡೋಗೋದಕ್ಕೆ ಸಹಾಯ ಮಾಡಿದ್ದು ದೃಷ್ಟಿ ಅಂತ ಹೇಳಿ ಅವಳ ಕೈಯಲ್ಲಿ ಬರ್ಸಿದ್ದೆ. ಇಲ್ಲಿ ದೃಷ್ಟಿಯನ್ನ ಎಲ್ಲರ ಮುಂದೆ, ದತ್ತನ ಮುಂದೆ ತಪ್ಪಿತಸ್ಥಳ ಸ್ಥಾನದಲ್ಲಿ ನಿಲ್ಲಿಸ್ತಾಳೆ. ಅವಳ ಅನ್ಕೊಂಡಿದ್ದೆ ಒಂದು, ಆದ್ರೆ ಇಲ್ಲಿ ದತ್ತಾಬಾಯಿಗೆ ದೃಷ್ಟಿಯ ಪ್ರೀತಿಯ ಸತ್ಯ ಗೊತ್ತಾಗಿದ್ದೆ ತಡ ತನ್ನ ಒಂದು ಜೀವನನ ಈ ರೀತಿ ಮಾಡಿದ ಈ ದೃಷ್ಟಿಯನ್ನ ತನ್ನ ಸ್ವಾರ್ಥಕ್ಕೋಸ್ಕರ ನನ್ನನ್ನು ಪಡ್ಕೋಬೇಕು, ನನ್ನ ಆಸ್ತಿಗೆ ಯಜಮಾನತೆ ಆಗಬೇಕು ಅಂತ ಅನ್ಕೊಂಡು ನನ್ನನ್ನು ನನ್ನ ಜೀವನವನ್ನೇ ಹಾಳು ಮಾಡಿದ ಇವಳ ಬದುಕನ್ನು ಸರ್ವನಾಶ ಮಾಡ್ತೀನಿ ಅಂತ ಹೇಳಿ ಶರುವಿನ ಒಂದು ಊಹೆಗೂ ನಿಲುಕ್ತಿರ್ತಕ್ಕಂಥ ಒಂದು ಘಟನೆಯನ್ನ ನಡೆಸಬಿಟ್ಟ ದತ್ತು. ಅದೇನು ಅಲ್ಲ, ಇಲ್ಲಿ ದತ್ತ ದೃಷ್ಟಿಯನ್ನ ಮದುವೆ ಆಗಿದ್ದು. ನಿಜವಾಗ್ಲೂ ಕೂಡ ಶರು ಈ ರೀತಿ ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಆ ನಂತರ ಕೂಡ ದತ್ತಾಬಾಯಿ ನೆಮ್ಮದಿ ಆಗಿರೋದಿಲ್ಲ, ದೃಷ್ಟಿಗೆ ತೊಂದರೆ ಕೊಡೋದ್ರಲ್ಲೇ ಕಾಲ ಕಳೆದು ಬಿಡ್ತಾನೆ, ಕುಡ್ಕ ಆಗ್ತಾನೆ, ನನ್ಗಷ್ಟೇ ಸಾಕು ಅಂತ ಅನ್ಕೊಂಡ್ರು. ಆದ್ರೆ ಅದಾದ್ರೂ ಆಗ್ತಿದ್ಯಾ? ನಿಜವಾಗ್ಲೂ ದೃಷ್ಟಿಗೆ ಎಲ್ಲ ಶಿಕ್ಷೆ ಕೊಡ್ತಿದ್ದಾರೆ, ನೋವು ಕೊಡ್ತಿದ್ದಾರೆ, ಕೋಪ ಮಾಡ್ಕೋತಿದ್ದಾರೆ, ಎಲ್ಲ ನಿಜ. ಆದ್ರೆ ಎಲ್ಲ ಮನಸ್ಸಿಂದನ ಇಲ್ಲ, ಎಲ್ಲ ಕೋಪದಿಂದ. ಇದ್ರ ಜೊತೆಗೆ ದೃಷ್ಟಿಯ ಒಂದು ನಡವಳಿಕೆ, ವರ್ತನೆ, ತಾನು ಎಷ್ಟೇ ನೋವು ಮಾಡಿದ್ರು, ಎಷ್ಟೇ ದುಃಖ ಕೊಟ್ಟರು ನಿಜವಾಗ್ಲೂ ದೃಷ್ಟಿ ತನ್ನನ್ನು ಅದೇ ಎತ್ತರ ಸ್ಥಾನದಲ್ಲಿಟ್ಟು ತನ್ನ ನೋವನ್ನು ಬಚ್ಚಿಟ್ಟು ಎಲ್ಲರ ಮುಂದೆ ದತ್ತಾಬಾಯಿನಿಗೆ ಕಿರೀಟವನ್ನು ಹೊರಿಸ್ತಿರೋದನ್ನು ನೋಡಿದ ದತ್ತಾಬಾಯಿಗೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಅದು ಯಾವುದೂ ಕೂಡ ನಾಟಕ ಅಂತ ದತ್ತಾಬಾಯಿಗೆ ಅನ್ನಿಸ್ತಾ ಇಲ್ಲ. ಹಾಗಾಗಿ ನಿಜವಾಗ್ಲೂ ದೃಷ್ಟಿ ನನ್ನನ್ನು ಅಷ್ಟು ಪ್ರೀತಿ ಮಾಡ್ತಾಳೆ, ಅಷ್ಟು ಆರಾಧಿಸ್ತಾಳೆ. ನಾನು ಇಷ್ಟೆಲ್ಲ ನೋವು ಮಾಡಿದ್ರು ಕೂಡ ಆಕೆ ಒಂದು ಚೂರು ಕೂಡ ಸಂಕಟ ಪಟ್ಕೊಳ್ದೆ, ನೊಂದ್ಕೊಳ್ದೆ, ನನ್ನ ಬಗ್ಗೆ ಏನೂ ಹೇಳ್ದೆ ನನ್ನನ್ನು ಈ ಮಟ್ಟಕ್ಕಿಟ್ಟು ಮಾತಾಡ್ತಾಳೆ ಅಂದ್ರೆ ನಿಜವಾಗ್ಲೂ ಅವಳ ಪ್ರೀತಿ ಅಷ್ಟಿದೆಯಾ? ಹಾಗಿದ್ರೆ ನನಗೆ ಯಾಕೆ ಈ ರೀತಿ ದ್ರೋಹ ಮಾಡಿದ್ಲು? ಹಾಗಿದ್ರೆ ಅಂಥ ಒಂದು ದೊಡ್ಡ ಕಾರಣ ಇದೆಯಾ ಅದರಿಂದ ಅಂತ ಹೇಳಿ ದೃಷ್ಟಿ ಬಗ್ಗೆ ಸಾಫ್ಟ್ ಕಾರ್ನರ್ ಬರೋಕೆ ಶುರು ಆಗತ್ತೆ. ಆದರೆ ಇಲ್ಲಿ ಶರು ಅದಕ್ಕೆ ಬೆಂಕಿ ಹಚ್ಚೋಕೆ ಮುಂದಾಗ್ತಾರೆ. ಯಾವುದೇ ಕಾರಣಕ್ಕೂ ದೃಷ್ಟಿಯ ಬಗ್ಗೆ ದತ್ತನ್ಗಿರೋ ಕೋಪ ಕಿಚ್ಚು ಆರಬಾರ್ದು ಅಂತ ಹೇಳಿ.
ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸಕ್ಕೆ ಮುಂದಾಗ್ತಾರೆ. ನೋಡುದತ್ತು ನನಗೂ ದೃಷ್ಟಿ ಬಗ್ಗೆ ಕೋಪ ಇದೆ, ಯಾಕಂದರೆ ನನ್ನ ತಮ್ಮ ಈ ರೀತಿ ಆಗೋದಕ್ಕೆ ಕಾರಣನೇ ಅವಳು. ಅಂದಮೇಲೆ ನಾನೇ ಅವಳ ವಿರುದ್ಧ ಸೇಡ್ ತೀರಿಸ್ಕೋಬೇಕು ಅಂತ ಅಂದ್ಕೊಂಡೆ, ಆದರೆ ನಿನಗಲ್ವಾ ಅನ್ಯಾಯ ಆಗಿರೋದು, ಹಾಗಾಗಿ ನೀನೇ ಸೇಡ್ ತೀರಿಸ್ಕೊಳ್ಳಿ ಅಂತ ನಾನು ಸುಮ್ಮನೆ ಅದೇ ಅಂತ ಹೇಳ್ತಾರೆ. ಈ ಕಡೆ ಫೈನಲಿ ಶರುಗೆ ಏನು ಬೇಕು ಅದಾಗ್ತದೆ. ಮತ್ತೆ ದೃಷ್ಟಿ ಮೇಲೆ ಕೆಂಡ ಕಾರಿದ್ದಾರೆ ದತ್ತಾಬಾಯ್. ಅದರ ನಡುವೆ ತನಗೆ ಇಷ್ಟ ಇಲ್ಲ ಅಂದರೂ ಕೂಡ ಊಟನ ಇಲ್ಲಿ ದೃಷ್ಟಿ ತನ್ನ ಗಂಡನಿಗೋಸ್ಕರ ರಾತ್ರಿ ಆದರೂ ಬಂದು ತಿಂತಾರೆ ಅಂತ ಅವಲಕ್ಕಿ ಕಲಸಿರ್ತಾಳೆ. ಇಲ್ಲಿ ದತ್ತಾಬಾಯಿ ಹೊಟ್ಟೆ ಹಸುವನ್ನ ತಡ್ಕೊಳ್ಳೋಕ್ಕಾಗದೆ ಯಾವ ಅವಲಕ್ಕಿಯನ್ನು ದ್ವೇಷಿಸ್ತಾ ಇದ್ರು ಅದೇ ಅವಲಕ್ಕಿಯನ್ನು ಬಂದು ತಿಂತಾರೆ, ಮನಸ್ಫೂರ್ತಿ ಸವಿತಾರೆ. ಜೊತೆಗೆ ಇಲ್ಲಿ ಬಜರಂಗಿ ಹತ್ರ ಕೂಡ ದೃಷ್ಟಿ ನನ್ನ ತಂಗಿಯನ್ನ, ನನ್ನ ಮನೆ ಮರ್ಯಾದೆಯನ್ನ ಕಾಪಾಡ್ಬಿಟ್ಲು ಅಂತ ಕೂಡ ಹೇಳ್ತಾರೆ. ನಿಜವಾಗ್ಲೂ ಕೂಡ ಇದು ದೃಷ್ಟಿಗೆ ಖುಷಿ ಆಗತ್ತೆ. ಜೊತೆಗೆ ಬಜರಂಗಿ ವಿಷಯ, ನೇತ್ರ ವಿಷಯ ಕೂಡ ದೃಷ್ಟಿಗೆ ಗೊತ್ತಾಗಿದೆ. ಗೊತ್ತಾಗಿದ್ದ ಈ ಕಡೆ ಯಾವುದೇ ಕಾರಣಕ್ಕೂ ಕೂಡ ದತ್ತ ಅವ್ರಿಗೆ ಹೇಳೋದಿಲ್ಲ, ನೀವು ನಿಜವಾಗ್ಲೂ ಗ್ರೇಟ್ ಫ್ರೆಂಡ್, ನೀವು ಈ ರೀತಿ ಮಾಡಿದಿರಾ ಅನ್ನೋದು ಗೊತ್ತಾದರೆ ನಿಜವಾಗ್ಲೂ ದತ್ತಾಬಾಯಿಗೆ ನಿಮ್ಮ ಬಗ್ಗೆ ಇರೋ ಅಭಿಮಾನ ಜಾಸ್ತಿ ಆಗುತ್ತೆ, ನೀವು ಒಳ್ಳೆ ನಿರ್ಧಾರ ತಗೊಂಡಿದ್ದೀರಾ ಅಂತ ಹೇಳಿ ದೃಷ್ಟಿ ಹೇಳಿ ಹೋಗ್ತಾಳೆ. ತದನಂತರ ಇಲ್ಲಿ ನೇತ್ರ ಬಜರಂಗಿನ ಪ್ರೀತಿ ಮಾಡ್ತಿದ್ದಾರೆ, ಬಟ್ ಬಜರಂಗಿ ನೇತ್ರನ ಪ್ರೀತಿ ಮಾಡ್ತಿಲ್ಲ. ಬಟ್ ಇದೆಲ್ಲದರ ನಡುವೆ ನಡೀಬಾರದ ಒಂದು ಘಟನೆ ನಡೆದು ಹೋಗುತ್ತೆ. ಅದು ದೃಷ್ಟಿಗೆ ಎಲ್ಲ ಸತ್ಯ ಕೂಡ ಗೊತ್ತಾಗೋಗುತ್ತೆ. ಅದಕ್ಕೆ ಕಾರಣ ಅವತ್ತು ದೃಷ್ಟಿನ ಮನೆಯಿಂದ ಶರು ಹೊರಗಡೆ ಹಾಕಿದ್ರಲ್ವ, ಅವತ್ತು ಬಸ್ಸಲ್ಲಿ ಹೋಗಬೇಕಾದ್ರೆ ಒಬ್ಬ ರೌಡಿ ಸಿಕ್ಕಿದ್ರಲ್ವ, ಆ ರೌಡಿಯಿಂದನೇ ದೃಷ್ಟಿಗೆ ಎಲ್ಲ ಸತ್ಯ ಕೂಡ ಗೊತ್ತಾಗಿತ್ತು. ಅವರೇ ಭಾವಿನ ಅವರೇ ತೋಡ್ಕೊಂಡ್ರು ಅಂತ ಹೇಳ್ಬೋದು. ದೃಷ್ಟಿನ ಮನೆಯಿಂದ ಹೊರಗಡೆ ಹಾಕಿದ್ದೆ ಅವಳಿಗೆ ಸತ್ಯ ದರ್ಶನವಾಗುತ್ತೆ, ಮನೆಯಲ್ಲೇ ಹಿತಶತ್ರುಗಳಿದ್ದಾರೆ ಅನ್ನೋ ಒಂದು ಸತ್ಯವನ್ನು ಅವರು ಹೇಳ್ತಾರೆ. ಅದನ್ನು ತುಂಬ ಚೆನ್ನಾಗಿ ದೃಷ್ಟಿ ಅಬ್ಸರ್ವ್ ಮಾಡಿ, ಯಾರು ನನ್ನ ಗಂಡನ ವಿರುದ್ಧ ಅಷ್ಟೆಲ್ಲ ಮಸಲತ್ತು ಮಾಡ್ತಿರೋದು ಅನ್ನೋದನ್ನು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿರ್ತಾಳೆ. ಹಾಗಾಗಿ ಅವಳ ಮುಂದೆ ಸತ್ಯ ತೆರೆದುಕೊಂಡಿದೆ. ಇದೆಲ್ಲದರ ನಡುವೆ ಆಕೆ ಮೂವರಿಗೂ ಕೂಡ ಮೂವರ ಹೆಸರಲ್ಲಿ, ಅದೇ ಅಕ್ಕ ತಂಗಿಯರ ಹೆಸರಲ್ಲಿ ಹೇಮಾ ನೇತ್ರಾಗೆ ಶರು ಹೆಸರಲ್ಲಿ, ಶರುಗೆ ಹೇಮಾ ನೇತ್ರ ಹೆಸರಲ್ಲಿ ಪತ್ರ ಬರೆದಿಟ್ಟು ಈ ಕಡೆ ಒಂದು ಜಾಗಕ್ಕೆ ಬರೋಕೆ ಹೇಳಿದ್ದಾರೆ. ಆ ಜಾಗಕ್ಕೆ ಮೂವರು ಕೂಡ ಹೋಗ್ತಾರೆ. ಹೋಗ್ತಿದ್ದಾಗೆ ಮೂವರಿಗೆ ಕೂಡ ಗೊತ್ತಾಗತ್ತೆ, ನಿಜವಾಗ್ಲೂ ನಮ್ಮನ್ನು ಯಾರೂ ಕೂಡ ಇಲ್ಲಿ ಕರೆದಿಲ್ಲ, ಯಾರೂ ಇಲ್ಲಿ ಗೇಮ್ ಆಡ್ತಿದ್ದಾರೆ, ಅವ್ರು ಬರೋಕ್ಕೂ ಮುನ್ನ ನಾವಿಲ್ಲಿಂದ ಹೋಗಬೇಕು ಅಂತ ಅಂದ್ಕೊಂಡು ತೀರ್ಮಾನ ಮಾಡಿ ಹೊರಟಿದ್ದೆ. ದೃಷ್ಟಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ, ನಿಮ್ಮನ್ನ ಕರೆಸಿದ್ದೆ ನಾನು ಅಂತ ಹೇಳ್ತಿದ್ದಾಳೆ. ಈ ವಿಷಯ ಕೇಳಿ ಮೂವರಿಗೂ ಶಾಕ್ ಆಗತ್ತೆ. ಜೊತೆಗೆ ನಾನು ಯಾಕೆ ಇಲ್ಲಿಗೆ ಬಂದೆ ಅನ್ನೋ ವಿಷಯ ಹೇಳೋಕ್ಕೂ ಮುನ್ನ ಒಂದು ಕತೆ ಹೇಳ್ತೀನಿ ಅಂತ ಹೇಳಿ, ಒಂದು ಊರಲ್ಲಿ ರಾಜ್ಕುಮಾರ ಇರ್ತಾನೆ, ಅವನಿಗೆ ಅಮ್ಮ ಇರ್ತಾರೆ, ಮೂರು ಜನ ಅಕ್ಕಂದಿಯರು ಇರ್ತಾರೆ. ಆ ಅಕ್ಕಂದಿರನ್ನ ತಲೆಲಿಟ್ಟು ಮೆರೆಸ್ತಿರ್ತಾರೆ. ಆದರೆ ಅಕ್ಕಂದಿರು ಆ ತಮ್ಮನ ಬದುಕಲ್ಲಿ ನಿಜವಾಗ್ಲೂ ಕೂಡ ಶತ್ರುಗಳಾಗಿರ್ತಾರೆ, ವಿಲನ್ ಆಗಿರ್ತಾರೆ. ನಿಜವಾಗ್ಲೂ ಅವರು ಮೂವರು ಕೂಡ ಅವನನ್ನು ಸರ್ವನಾಶ ಮಾಡಬೇಕು ಅಂತ ಪಣ ತೊಟ್ಟಿರ್ತಾರೆ. ಕಾರಣ ಗೊತ್ತಿಲ್ಲ. ಅದೇ ಒಂದು ಜೀವನದಲ್ಲಿ ದತ್ತಾಬಾಯಿ ಬದುಕಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಸಿಗತ್ತೆ. ಆ ಮನೇಲಿ ಕೆಲಸ ಮಾಡ್ತಿದ್ದ ಅವರ ಮಗಳು ದತ್ತಾಬಾಯಿನ ಮದುವೆ ಆಗ್ತಾರೆ ಅಂತೆಲ್ಲ ಕೂಡ ಹೇಳ್ತಿದ್ದಾಗೆ ನೇತ್ರ ಏನು ಹಿಂದು ಮುಂದೆ ತಿರ್ಗಿಸಿ ಮಾತಾಡ್ತಿದ್ಯಾ, ನಮ್ಮದೇ ಕತೆ ಹೇಳ್ತಿದ್ದೀನಿ ಅಂತ ಹೇಳುವಂತಿದ್ದಾಗೆ ಶರು ಬಿಟ್ಕೊಟ್ಲಲ್ಲ ಕ್ಲೂನ ಅನ್ಕೊಂಡು ಕೋಪ ಮಾಡ್ಕೋತಾರೆ. ಚಪ್ಪಾಳೆ ಬಡ್ದಿದ್ದೆ ನಾನು ನಿಮ್ಮ ಕತೆ ಅಂತ ಹೇಳಲೇ ಇಲ್ಲ, ಕೊನೆಗೂ ಒಪ್ಕೊಂಡ್ರಲ್ಲ ಅದು ನಿಮ್ಮ ಕತೆ ಅಂತ ಅಂತ ಹೇಳಿದೆ. ಯಾರು ಹೇಳಿದ್ದು ನಮ್ಮ ಕತೆ ಅಂತ? ಸುಮ್ಮನೆ ಏನೇನೋ ಹೇಳ್ಬೇಡ, ಯಾವುದೇ ಕಾರಣಕ್ಕೂ ನೀನು ಹೇಳೋದನ್ನ ನಾವು ಒಪ್ಕೊಳ್ಳೋದಿಲ್ಲ. ದತ್ತಾಬಾಯಿ ನನ್ನ ಪ್ರಾಣ, ಅವನಿಗೋಸ್ಕರ ನಾನು ಪ್ರಾಣ ಬೇಕಿದ್ರು ಕೊಡ್ತೀನಿ. ಈ ವಿಷಯ ಏನಾದರೂ ಅವನಿಗೆ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ? ಅವನು ಈಗಿರೋ ಸ್ಥಿತಿ, ನಿನ್ನ ಬಗ್ಗೆ ಇರೋ ಕೋಪಕ್ಕೆ ನಮಗೆ ಈ ರೀತಿ ನೀನು ಅನುಮಾನ ಪಡ್ತಿದ್ಯಾ ಅನ್ನೋ ವಿಷಯ ಅವನು ಗೊತ್ತಾದರೆ ಅವ್ನು ನಿನ್ಗೆ ಏನು ಮಾಡ್ತಾನೆ ಅನ್ನೋ ಊಹೆ ಕೂಡ ಇದೆಯಾ? ಹಾಕ್ತೀಯಾ ಆ ಚಾಲೆಂಜ್ನ ಅಂತ ಶರು ಹೇಳ್ತಿದ್ದಾಗ ಈ ಕಡೆ ದೃಷ್ಟಿ, ನಾನು ಯಾವುದೇ ಸಾಕ್ಷಿ ಪುರಾವೆ ಇಲ್ಲದೆ ಇಲ್ಲಿಗೆ ಬಂದಿಲ್ಲ. ನಿಜವಾಗ್ಲೂ ಕೂಡ ನೀವು ಮೂವರು ನನ್ನ ಗಂಡನ ವಿರುದ್ಧ ಯಾಕೆ ಈ ರೀತಿ ಮಸ್ರತ್ ಮಾಡ್ತಿದ್ರ ಅಂಥದ್ದು ಏನು ಮಾಡಿದ್ದಾರೆ ನನ್ನ ಗಂಡ? ನೀವೇ ಅವತ್ತು ನನ್ನ ಮನೆಯಿಂದ ಹೊರಗಡೆ ಕಳಿಸಿ ಎಲ್ಲ ಸತ್ಯ ಗೊತ್ತಾಗೋ ಹಾಗೆ ಮಾಡಿದ್ರಿ. ಇವತ್ತು ನನಗೆ ನಿಮ್ಮ ಬಗ್ಗೆ ಎಲ್ಲ ಸತ್ಯ ಕೂಡ ಗೊತ್ತಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾಗೆ ಯಾವನೇ ದತ್ತು, ಅವ್ನು ನಮ್ಮಮ್ಮನ ಸಾಕಿದ ನಾಯಿ ಅವನು, ನಿಜವಾಗ್ಲೂ ಕೂಡ ಅವನು ನಮ್ಮ ತಮ್ಮ ಆಗೋಕ್ಕೆ ಸಾಧ್ಯನಾ? ಅವನ ಬಗ್ಗೆ ಎಂಥ ದ್ವೇಷ ಇದೆ ಗೊತ್ತಾ? ಯಾವುದೇ ಕಾರಣಕ್ಕೂ ಅವನು ನೆಮ್ಮದಿಯಾಗಿರೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ದೃಷ್ಟಿ ಜೊತೆಗೆ ಈ ಕಡೆ ನೇತ್ರ ದೃಷ್ಟಿ ಮೇಲೆ ಅಬ್ಬರಿಸ್ತಿದ್ದಾಗೆ ನೇತ್ರನ ದಬ್ಬಿದ್ದೆ ಇಲ್ಲಿ ದೃಷ್ಟಿ ಇದ್ದಾಳೆ. ನೀವು ಯಾವುದೇ ಕಾರಣಕ್ಕೂ ನನ್ನ ಗಂಡಂಗೆ ಏನೂ ಮಾಡ್ಕೊಳಕ್ಕಾಗೋದಿಲ್ಲ, ನೀವು ಏನೇ ಮಾಡಬೇಕು ಅಂದರೂ ನನ್ನನ್ನು ದಾಟೇ ಹೋಗಬೇಕಾಗತ್ತೆ ಅಂತ ಹೇಳಿ ಮೂವರನ್ನು ಎದುರು ಹಾಕ್ಕೊಂಡಿದ್ದಾಳೆ ದೃಷ್ಟಿ. ಹಾಗಿದ್ರೆ ಮೂವರ ಬಂಡವಾಳವನ್ನು ದೃಷ್ಟಿ ದತ್ತನ ಮುಂದೆ ಬಟ್ಟ ಬಯಲು ಮಾಡ್ತಾಳ? ಖಂಡಿತ ಇಲ್ಲ. ದತ್ತನ ಬದುಕಲ್ಲಿ ಅಕ್ಕಂದಿರ ವಿಲನ್ನನ್ನು ಸತ್ಯ ದತ್ತನಿಗೆ ಈಗಲೇ ಗೊತ್ತಾಗೋದಿಲ್ಲ.